ಎಲ್ಲರಿಗೂ ನಮಸ್ತೆ ಕನ್ನಡ. ಯಾಕೆ ನಿಂತ್ಕೊಳ್ ನಿಂತ್ಕೊಳಕ್ ಬಂದಿರೋದು ನಾನು? ಹೌದಾ? ಅಲ್ಲ, ಏನ್ ನಿಲ್ಸಿ, ಇಷ್ಟು ನಿಲ್ಸಿದ್ದೀರಾ, ಇನ್ಮೇಲೆ ನಿಲ್ಸಿ ಅಂತ ಅಷ್ಟೇನೆ. Thank you, thank you so much. ಎಲ್ಲ ಈ ಸಂಡೇ ಬಂದಿದ್ದೀರಿ ಕೆ ಡಿ ವಿಂಟೇಜ್ ಫೀಲ್ಡ್ಗೆ. ಇವೆಲ್ಲ ಅನ್ಕೋಬೋದು ಯುದ್ಧ ಕರೆದಿದ್ದಾನೆ ಪ್ರೇಮ್ ಅಂತ. ಇಲ್ಲ, ತುಂಬಾ ಪ್ರೀತಿಯಿಂದ ಕರೆದಿದ್ದೀನಿ. ಸೊ ಯುದ್ಧ ಮಾಡೋದು ಮಾಡ್ಕೋಬೋದು, ಯಾರು ಬೇಕಾದ್ರೂ ಮಾಡ್ಬೋದು, ಅದಕ್ಕೆ ರೆಡಿ ಇರ್ತೀವಿ ಅಂತ ಅಷ್ಟೇ. So thank you so much ಎಲ್ಲರೂ ಬಂದಿರೋದಕ್ಕೆ. ಅಂಡ್ ಇವತ್ತು ಫಸ್ಟ್ ಪ್ರೆಸ್ ಮೀಟು. ನಾವು ಫಸ್ಟ್ ಧ್ರುವರ್ದು ಟೀಸರ್ ಲಾಂಚ್ ಮಾಡಿದ್ವಿ ಶೂಟಿಂಗ್ ಮುಂಚೆ. ಇವತ್ತು ಫಸ್ಟ್ ಪ್ರೆಸ್ ಮೀಟ್. ಇವಾಗ ನೋಡಿದ್ರಿ ನೀವು, ಫಸ್ಟ್ ಇಂಡಿಯನ್ ಸಿನಿಮಾ ಇದು, ಭಾರತೀಯ ಚಿತ್ರರಂಗದಲ್ಲೇ ಫಸ್ಟ್ ಇಂಡಿಯನ್ ಸಿನಿಮಾ ಇಷ್ಟು ದೊಡ್ಡ ಆರ್ಕೆಸ್ಟ್ರಾ ಪ್ಲೇ ಮಾಡಿರೋದು. ಆ, ಅದೊಂದು ಗ್ಲಿಮ್ಸ್ ಇವಾಗ ನೋಡಿದ್ರಿ ನೀವು. ಅಂಡ್ ಒಬ್ರು ಲಾಸ್ ವೇಗಸ್ ಒಬ್ರು, ಅವ್ರ ಹೆಸರೇನೋ ಇದೆ, ಇಂಗ್ಲೀಷ್ ಹೇಳಕ್ ಬರಲ್ಲ ನನಗೆ, ಬಟ್ ಅದು ಸುಮ್ಮನೆ ಕೈಗೆ ಕೊಡ್ಬೋದು ಅಷ್ಟೇ ಬಿಟ್ರೆ. ಬ್ಯಾಲೆನ್ ಇನ್ನೊಬ್ರು ಯುರೋಪು, ಅದು ತುಂಬಾ ಅದ್ಭುತವಾಗಿ ಇದು ಮಾಡಿದ್ರು. ಅದೆಲ್ಲ ನಮ್ಮ ಅರ್ಜುನ್ ಅರ್ಜುನ್ ಅವ್ರು ಹೇಳ್ತಾರೆ. ಅಂಡ್ ಇವತ್ತು ಆ ಫಸ್ಟು ಮ್ಯೂಸಿಕ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ, ಯಾವುದೇ ಸಿನಿಮಾ ಆಗ್ಲಿ, ಆ, ಯಾವುದೇ ಇದಾಗ್ಲಿ, ಫಸ್ಟ್ ಇನ್ವಿಟೇಷನ್ ಅಂತ ಇರುತ್ತೆ. ಅಂದ್ರೆ ಥಿಯೇಟರ್ಗೆ ಜನ ಬರೋಕ್ಕೋಸ್ಕರ. ಸೊ ಮೊದಲನೇ ಹೀರೋ ಅಂತ ಹೇಳಕ್ ಇಷ್ಟಪಡ್ತೀನಿ ನನ್ನ ಅರ್ಜುನ್ ಜನ್ಯವ್ರನ್ನ. ಯಾಕಂದ್ರೆ ಯಾವಾಗ್ಲೂ ಅಷ್ಟೇನೆ, ಆ, ತುಂಬಾ ಹಾಸ್ಪಿಟಲ್ ಎಲ್ಲ ಇದ್ದಾಗ್ಲೂ ಈ ಸಿನಿಮಾ ತುಂಬಾ ಕೆಲಸ ಮಾಡಿದ್ದಾರೆ. ಒಂದು ಸಮ್ ಟೈಮ್ ಹಾರ್ಟ್ ಇದು ನಡೀತಾ ಇತ್ತು, ಅವಾಗ್ಲೂ ಅಷ್ಟೇನೆ, ಸಾರ್ ಆಗಿದೆ ನೋಡಿ ಚೆಕ್ ಮಾಡಿ, ಹಂಗೆ ಇದ್ದೀನಿ, ಇಲ್ಲೇ ಮಲಗಿದ್ದೀನಿ, ಇಲ್ಲ ಬರಲ್ಲ ಅನ್ನೋರು. ಪಾಪ ಅಷ್ಟು ಇದಾಗಿ ಕೋಪರೇಟ್ ಮಾಡಿದ್ರು, ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ. ಅಂಡ್ ಎರಡನೇದೇನಪ್ಪಾ ಅಂದ್ರೆ, ಈಗ ಟ್ವೆಂಟಿ ಅಂದ್ರೆ sixteen August sixteenth August sixteenth ಮೊದಲನೇ ಟೀಸರ್ ಲಾಂಚ್ ಆಗುತ್ತೆ. ಅದು ಇನ್ನು ಎಲ್ಲಿ ಮಾಡ್ತೀವಿ ಅಂತ ಇನ್ನ ಇದಿಲ್ಲ. ಸೊ I think Mumbai Mumbai ಮಾಡ್ತೀವಿ ವರಮಹಾಲಕ್ಷ್ಮಿ ಹಬ್ಬದ ದಿನ. ಅಂಡ್ ಅದಾದ್ಮೇಲೆ ಆಗಸ್ಟ್ ಟ್ವೆಂಟಿ ಫೋರ್ತ್ಗೆ ಫಸ್ಟ್ ಸಾಂಗು ಹೈದರಾಬಾದ್ ಹೈದರಾಬಾದ್ ರಿಲೀಸ್ ಆಗುತ್ತೆ ಫಸ್ಟ್ ಸಾಂಗು. ಸೊ ಅದು ನಡೀತಾ ಇದೆ. ಅಂಡ್ ಡಿಸೆಂಬರ್ಗೆ ಸಿನಿಮಾ ಬರುತ್ತೆ. ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಅದಾದ್ಮೇಲೆ ಎಲ್ಲದಕ್ಕೂ ಹೆಚ್ಚಾಗಿ ಇವತ್ತು ಪ್ರೆಸ್ ಮೀಟ್ ಏನಪ್ಪಾ ಅಂದ್ರೆ ಒಂದು ಮ್ಯೂಸಿಕ್ ಮ್ಯೂಸಿಕ್ ಸಂಬಂಧಪಟ್ಟಿದ್ದು. ಶ್ಯಾಮಣ್ಣ ಮತ್ತೆ ಆನಂದ್ ಅವರು, ಆನಂದ್ ಆಡಿಯೋ ಕಂಪ್ನಿ ನಮ್ ಜೊತೆ ಸಾಥ್ ಕೊಟ್ಟು ಫೈಟ್ ಮಾಡಿ ಯುದ್ಧ ಮಾಡಕ್ ಬಂದಿದ್ದಾರೆ. ನಾವು ಅವ್ರ ಜೊತೆ ಕತ್ತಿ ಗುರಾಣಿ ಇಟ್ಕೊಂಡು ಯುದ್ಧ ಮಾಡಕ್ ನಿಂತಿದ್ದೀವಿ. ಸೊ ತುಂಬಾ ಅದ್ಭುತವಾಗಿ ಯಾರು ಇವತ್ತಿನವರೆಗೂ ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರೋ ಆ, ಒಂದು ಅದ್ಭುತ ಪ್ರೈಸ್ ಪ್ರೈಸ್ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಸೋಲ್ಡ್ ಆಗಿದೆ audio. And thank you Shravana, thank you Anand. And ಅದೊಂದು ರೆಕಾರ್ಡ್, ಇಂಡಸ್ಟ್ರಿಗೆ ಹೈಯೆಸ್ಟ್ ರೆಕಾರ್ಡ್ ಅದು. So thank you so much. And then ಎಲ್ಲ ಇಷ್ಟೆಲ್ಲ ಆಗಕ್ಕೆ ಕಾರಣ ಒಂದೇ K V N K V N production. ನಮ್ಗೆ ಎಷ್ಟು ಸಾಥ್ ಕೊಡ್ತಾರೆ ಅಂತಂದ್ರೆ, ಒಂದ್ ದಿವಸನೂ ಏನು ಅಂತ ಕೇಳಿಲ್ಲ, ಒಂದ್ ದಿವಸನೂ ಇಲ್ಲ. ಯಾಕಂದ್ರೆ ಜೊತೆಲೆ ಕೂತಿರ್ತಾರೆ. ಕೆ ವಿ ಎನ್ ಸ್ವಲ್ಪ ಆರಾಮಾಗಿರ್ತಾರೆ, ಎಲ್ಲ ಸುಪ್ರೀತ್ ಅವರು ಮೇಂಟೈನ್ ಮಾಡ್ತಾರೆ ಪೂರ. ಅಂಡ್ ಇಲ್ಲಿಂದನೇ ಕೆ ವಿ ಎನ್ ಅವರು, ಯಾಕಂದ್ರೆ ಯಾವಾಗ ಬರಲ್ಲ ಅವರು, ಇಲ್ಲಿಂದನೇ thank you ಹೇಳ್ತೀನಿ ಕೆ ವಿ ಎನ್ ಅವ್ರಿಗೆ. ಯಾಕಂದ್ರೆ ಇಷ್ಟು ಅದ್ಭುತವಾಗಿ ಆಡಿಯೋ ಸೌಂಡ್ ಬರಕ್ಕೂ ಅಂಡ್ ಆಡಿಯೋ ರೀಚ್ ಆಗಕ್ಕೂ ಅಂಡ್ ಆಡಿಯೋ ಮಾರ್ಕೆಟ್ ಸೋಲ್ಡ್ ಆಗಕ್ಕೂ ಅವರೇ ಕಾರಣ. ಯಾಕಂದ್ರೆ ನಮ್ಗೆ ಅಷ್ಟು ಚೆನ್ನಾಗಿ ಹಿಂದೆ ಬೆನ್ನೆಲುಬಾಗಿ ನಿಂತು ಕೆ ವಿ ಎನ್ ಸಪೋರ್ಟ್ ಮಾಡಿದ್ದಾರೆ. Thank you so much K V N sir, thank you. And then anythings ಇದ್ರೆ ಎಲ್ಲ ಮಾತಾಡಿದ್ಮೇಲೆ.